ಸತ್ಯವಂತ ಮೌಲಾಲಿ ಶರಣರು ಮಾಡಿದಂತ ಕೂನ ಕೇಳರಿ ತನ್ನ ಮಕ್ಕಳನ್ನ ಕೊಲೆಗಾಗಿ ಕೊಟ್ಟಾನು ತಾನಿನ್ನ. ಚಂದದಿಂದ ನೀವು ಬಂದ ಕೂಡಿರಿ ಜನ ಕೇಳರಿ ಕಥನ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ವಿಡಿಯೋದೊಳಗೆ ನಾವು ಮೊಹರಂ ಪದಗಳ ಭಾಷೆ, ಭಾವೈಕ್ಯ ಮತ್ತು ಮೊಹರಂ ಪದಗಳ ಸ್ವರೂಪ ಲಕ್ಷಣವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಜನಪದ ಸಾಹಿತ್ಯದ ಭಾಷೆ ಅಂದ್ರ ನೇರ ಮತ್ತು ಸರಳವಾಗಿರ್ತದೆ. ಅಲ್ಲಿ ಪಾಂಡಿತ್ಯ ಪ್ರದರ್ಶನದ ಅಹಂಕಾರ ಇರೋದಿಲ್ಲ, ಅನುಕರಣನೂ ಇಲ್ಲ. ಜನಪದ ಭಾಷೆಯ ಸರಳತೆ ಹೇಳ್ಬೇಕಾದದ್ದನ್ನ ಕೇಳೋವರಿಗೆ ನೇರವಾಗಿ ಮುಟ್ಟುವಂಗ ಹೇಳ್ತದ, ನೇರವಾಗಿ ಮುಟ್ಟುವಂಗ ಮಾಡ್ತದ. ಈ ಮಾತು ಮೊಹರಂ ಪದಗಳಿಗೆ ಹೆಚ್ಚು ಅನ್ವಯ ಆಗ್ತದ. ಮೊಹರಂ ಪದಗಳ ನಿಧಿಯಾದ ಉತ್ತರ ಕರ್ನಾಟಕದ ಮೇಲೆ ಉರ್ದು, ಮರಾಠಿ, ಅರಬ್ಬಿ, ಪರ್ಷಿಯನ್ ಮತ್ತು ಇಂಗ್ಲಿಷ್ ಭಾಷೆಗಳ ಪ್ರಭಾವ ಹೆಚ್ಚಾಗಿದ್ದನ್ನ ಕಾಣಬಹುದು ನಾವು. ಇದರ ಜೊತೆಗೆ ಪ್ರಾದೇಶಿಕತೆಯಾಗಿ ಸಾಕಷ್ಟು ಪ್ರಭಾವ ಬೀರದ ಮತ್ತು ಇದರ ಜೊತೆಗೆ ತಮ್ಮ ಸುತ್ತಮುತ್ತಲಿನ ಪರಿಸರದೊಳಗ ಪ್ರಚಲಿತ ಇದ್ದಂಥ ಅನೇಕ ದೇಶೀಯ ಪದಗಳನ್ನ, ನುಡಿಗಟ್ಟುಗಳನ್ನ ಜನಪದ ಕವಿಗಳು ಯಥೇಚ್ಛವಾಗಿ ಬಳಸಿ ಹಾಡಿ ತೃಪ್ತರಾಗ್ತಾರ. ಈ ಎಲ್ಲ ವೈಲಕ್ಷಣ್ಯಗಳನ್ನ ಗಮನದೊಳಗಿಟ್ಕೊಂಡು ಮೊಹರಂ ಪದಗಳನ್ನ ಒಡೆದು ಕಾಣುವಂತ ಭಾಷಾ ವೈಶಿಷ್ಟ್ಯಗಳು, ಸ್ವರ ವ್ಯತ್ಯಾಸ, ಮಧ್ಯ ಸ್ವರಾಗಮ, ಮಧ್ಯ ವರ್ಣಲೋಪ, ಅನುಕರಣ ವಾಚಿಗಳು, ಕೂಡುನುಡಿಗಳು, ದ್ವಿರಕ್ತಿಗಳು, ನುಡಿಗಟ್ಟುಗಳು, ತದ್ಭವ, ಅಪಭ್ರಂಶ ಪದ, ಬೈಗುಳಗಳು, ಅನ್ಯಭಾಷಾ ಪದಗಳು, ಗಾದೆ, ಉಪದೇಶಪರ ವಾಕ್ಯಗಳು ಅಂತೇಳಿ ಸ್ಥೂಲವಾಗಿ ವರ್ಗೀಕರಿಸಿ ನೋಡ್ಬೋದು ನಾವು. ಪ್ರತಿ ವರ್ಷ ಮೊಹರಂ ಹಬ್ಬದೊಳಗ ಹಾಡಲಾಗುವಂತ ಮೊಹರಂ ಪದಗಳು ಇಸ್ಲಾಂ ಧರ್ಮಕ್ಕಷ್ಟೇ ಅಲ್ಲದೆ ಅನ್ಯ ಧರ್ಮಕ್ಕೂ ಸಂಬಂಧಿಸಿದವು. ಇಸ್ಲಾಂ ಧರ್ಮಕ್ಕೆ ಸಂಬಂಧಿಸಿದ ಮೊಹರಂ ಪದಗಳು ಸಹ ಹಿಂದೂ ಸಂಸ್ಕೃತಿಯ ಗಾಢ ಪ್ರಭಾವಕ್ಕೆ ಒಳಗಾಗ್ಯಾವ. ಇಸ್ಲಾಮೇತರ ಮೊಹರಂ ಪದಗಳು ಮೂಲತಃ ಮೊಹರಂ ಆಚರಣೆಗೆ ಸಂಬಂಧ ಪಡೋದಿಲ್ಲ. ಆದ್ರೆ ಮೊಹರಂ ಹಬ್ಬದೊಳಗ ಹಿಂದೂ ಮುಸಲ್ಮಾನರು ಒಟ್ಟುಗೂಡೋದ್ರಿಂದ ಇಡೀ ಮಾನವ ಸಮಾಜಕ್ಕೆ ಅನ್ವಯಿಸಬಲ್ಲಂಥ ವಿವಿಧ ವಿಷಯಗಳ ಬಗೆಗಿನ ಹಾಡುಗಳನ್ನ ಈ ಸಂದರ್ಭದೊಳಗ ಹಾಡಿ ಜನರ ಮನಸ್ಸನ್ನ ತಿದ್ದಲಿಕ್ಕೆ, ಅವರಿಗೆ ಮನರಂಜನೆ ಒದಗಿಸಲಿಕ್ಕೆ ಜನಪದ ಕವಿಗಳು ಅವುಗಳನ್ನ ಹಾಡ್ಲಿಕ್ಕೆ ಶುರು ಮಾಡ್ತಾರೆ. ಮೊಹರಂ ಪದಗಳೊಳಗ ಹಿಂದೂ ಸಂಸ್ಕೃತಿಯ ಸ್ಪರ್ಶವನ್ನ ಸಾರಿ ಹೇಳುವಂತ ಲಿಂಗಾಯತ ಪಾರಿಭಾಷಿಕ ಪದಗಳು ಮತ್ತು ಅನ್ಯ ಧರ್ಮದ ಪದಗಳು, ಉದಾಹರಣೆಗೆ ಶಿವ, ಶಿವಧೂತ, ಕೈಲಾಸ, ಹರಿ, ಬ್ರಹ್ಮ, ಸದ್ಗುರು, ಮಹಾದೇವ, ಲಿಂಗ, ಈ ಎಲ್ಲ ಶಬ್ದಗಳು ಮೊಹರಂ ಪದಗಳೊಳಗ ಕಂಡು ಬರ್ತಾವ. ವಿಶೇಷವಾಗಿ ಹೇಳಬೇಕು ಅಂದ್ರ ಮೊಹರಂ ಪದಗಳ ರಚನೆಯೊಳಗ ಸರ್ವಧರ್ಮೀಯರು ಅಂದ್ರೆ ಎಲ್ಲಾ ಧರ್ಮೀಯರು ಪಾಲ್ಗೊಂಡಿರೋದನ್ನ ನಾವು ಕಾಣಬಹುದು. ಈ ಮೊಹರಂ ಪದಗಳನ್ನ ಹಾಡುವಾಗಲೂ ಕೂಡ ನಾಗು ಇರ್ತಾನ, ಗೌಸು ಇರ್ತಾನ, ಸಂಗ್ಯಾ ಇರ್ತಾನ ಮತ್ತು ಪಠಾನ್ ಇರ್ತಾನ. ಈ ರೀತಿಯಿಂದ ಭಾವೈಕ್ಯವನ್ನ ನಾವಿಲ್ಲಿ ಕಾಣಬಹುದು. ಇಂತಹ ಒಂದು ಭಾವೈಕ್ಯ ಮೊಹರಂದೊಳಗ ಅಲ್ಲದೆ ಬೇರೆ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಐತಿ ಅಂತ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಮುಸ್ಲಿಂ ಧರ್ಮಕ್ಕೆ ಸಂಬಂಧಪಟ್ಟ ಪದಗಳ ಜೊತೆಗೆ ಮುಸ್ಲಿಮೇತರ ಧರ್ಮಕ್ಕೆ ಸಂಬಂಧಿಸಿದ ಪದಗಳನ್ನ ಸಹ ಮೊಹರಂ ಆಚರಣೆಯ ಸಂದರ್ಭದಾಗ ಹಾಡ್ತಾರ. ಇವಲ್ಲದೆ ಲಾವಣಿ ಸಂಪ್ರದಾಯದ ಅನೇಕ ಪದಗಳನ್ನ ಧಾಟಿ ಬದಲಿಸಿ ಹಾಡುವಂತ ರೂಢಿ ಅದ. ಶರಣರ ಮತ್ತು ದಾಸರ ಪದಗಳ ಒಳಗೆ ಇರುವಂಗ ಮೊಹರಂ ಪದಗಳ ಒಳಗೂ ಪಲ್ಲವಿ ಅನುಪಲ್ಲವಿ ನುಡಿಗಳಿರ್ತಾವ. ಸಭಿಕರನ್ನ ಉದ್ದೇಶಿಸಿ ಪ್ರಾರಂಭ ಮಾಡುವಂತ ಪಲ್ಲವಿಯೊಳಗ ಕಥೆಯ ಉದ್ದೇಶವನ್ನ ಹೇಳಲಾಗ್ತದ. ಆನಂತರ ಬರುವಂಥ ನುಡಿಗಳ ಒಳಗ ಕಥೆಯನ್ನ ವಿವರಿಸಲಾಗ್ತದ. ಒಂದು ಪದದೊಳಗ ಐದರಿಂದ ಹದಿನಾಲ್ಕು ನುಡಿಗಳಿರ್ತಾವ. ಪ್ರತಿಯೊಂದು ಪ್ರಮುಖ ನುಡಿಗಳ ಕೊನೆಗೆ ಪಲ್ಲ ಇರ್ತದ. ಪದದ ಕೊನೆಗೆ ಕವಿಗಳ ಮತ್ತು ಹಾಡುಗಾರರ ಪರಿಚಯ ಅಥವಾ ಅಂಕಿತ ನಾಮಗಳು ಇರ್ತಾವ. ಪಲ್ಲ ಮುಕ್ತಾಯಗೊಂಡಾದ ಮೇಲೆ ಆರಂಭವಾಗುವಂತಹ ನುಡಿಗಳು ರೂಪದೊಳಗ ಛಂದಸ್ಸನ್ನೇ ಹೋಲ್ತಾ ಇದ್ರೂ ಕೂಡ ಸಾಲುಗಳ ಸಂಖ್ಯೆ ಮಾತ್ರ ಹೆಚ್ಚಾಗಿರ್ತದ. ಇವುಗಳನ್ನ ದಾಟಿಗೆ ಅನುಗುಣವಾಗಿ ಇಳುವು, ಏರು, ಚಾಲ ಅಂತೇಳಿ ವರ್ಗೀಕರಿಸಿ ನುಡಿಗಳನ್ನಾಗಿ ಮಾಡ್ತಾರ. ಚಾಲದೊಳಗ ಪದಗಳು ಸಣ್ಣದಾಗಿ ಹೆಚ್ಚು ಪ್ರಾಸಬದ್ಧ ಆಗಿರ್ತಾವ. ಎಂಥ ಗಂಭೀರ ಸನ್ನಿವೇಶಗಳನ್ನೂ ಸಹ ಇವು ಯಶಸ್ವಿಯಾಗಿ ನಿರೂಪಿಸ್ತಾವ. ಕೆಲವೊಂದು ಪದಗಳೊಳಗ ಚಾಲ, ಕ್ರೋಧ, ಉತ್ಸಾಹ ಭಾವಗಳನ್ನ ಬಹಳಷ್ಟು ಚೆನ್ನಾಗಿ ನಿರೂಪಿಸಿ ರೌದ್ರ ವೀರ ರಸಗಳನ್ನ ನಿಷ್ಪತ್ತಿಗೊಳಿಸ್ತದ. ಮೊಹರಂ ಪದಗಳೊಳಗ ನೃತ್ಯಾನುಪ್ರಾಸ, ಛೇಕಾನುಪ್ರಾಸ, ಅಡಿಪ್ರಾಸ ಅದಾವ. ಈ ಪ್ರಾಸಗಳು ಕೇಳುಗರ ಮನಸ್ಸನ್ನ ಅರಳಿಸುವುದರೊಳಗ ಹಿಂದೆ ಸರಿಯೋದಿಲ್ಲ. ಮೊಹರಂ ಪದಗಳ ಒಂದು ಭಾಗವಾದ ಸವಾಲ್ ಜವಾಬ್ ಪದಗಳು ಮೂಲತಃ ಸ್ಪರ್ಧಾ ಮನೋಭಾವ ಇಟ್ಕೊಂಡೇ ಹುಟ್ಟಿದಂಥವು. ಇವುಗಳೊಳಗ ಸಾಹಿತ್ಯಿಕ ಸತ್ವಕ್ಕಿಂತ ಪುರಾಣ, ಶಾಸ್ತ್ರ, ಧರ್ಮಕ್ಕೆ ಸಂಬಂಧಿಸಿದ ವಿಷಯ ಮತ್ತು ವರದಿಗಳಿರ್ತಾವ. ಮೊಹರಂ ಪದಗಳು ಲಾವಣಿಯ ಶಿಲ್ಪವನ್ನ ಹೋಲ್ತಾ ಇದ್ರೂ ಹಾಡುವಂತ ದಾಟಿ ಹೇಳುವಂತ ಕಥಾವಸ್ತುವಿನಿಂದ ಭಿನ್ನವಾಗಿ ನಿಲ್ತವ. ಈ ಮೊಹರಂ ಪದಗಳನ್ನ ಛಂದಸ್ಸಿನ ದೃಷ್ಟಿಯಿಂದ ನೋಡಿದಾಗ ಶಿಷ್ಟ ಸಾಹಿತ್ಯದ ಛಂದಸ್ಸುಗಳಿಗೆ ಜನಪದ ಹಾಡುಗಳು ಹೊಂದಾಣಿಕೆ ಆಗೋದಿಲ್ಲ. ಭಾವಕ್ಕೆ ಅನುಗುಣವಾಗಿ ಒಂದು ಗತಿಯನ್ನು ಹಿಡ್ಕೊಂಡು ಪದ್ಯಗಳನ್ನ ರಚಿಸಿ ಹಾಡೋದೇ ಜನಪದ ಕವಿಗಳ ವೈಶಿಷ್ಟ್ಯ. ಆದರೂ ಕೆಲವೊಂದು ಮೊಹರಂ ಪದಗಳು ಸಾಂಗತ್ಯ ಅಥವಾ ತ್ರಿಪದಿಯ ಮೊದಲಿನ ಸಾಲಿನ ಅಂಶಗಳ ಛಂದಸ್ಸಿಗೆ ಹೆಚ್ಚು ಹತ್ತಿರವಾಗಿ ನಿಲ್ತವ. ಲಯದೊಳಗ ಶರಪಟ್ಟದಿ, ಭಾಮಿನಿ ಷಟ್ಪದಿ ಲಯ ಹೋಲ್ತಾ ಇದ್ರ ತಾಳದೊಳಗ ಏಕತಾಳ, ಕೇರವಾತಾಳ, ದಾದರ, ದೀಪಸಂಧಿಯನ್ನ ಹೋಲ್ತವ. ಹಿಂಗ hindu muslim ಸಾಮರಸ್ಯದ ಸಂಕೇತಗಳಾಗಿ ಉಳಿದು ಬಂದಿರುವಂಥ ಮೊಹರಂ ಪದಗಳು ಜನಪದ ಸಾಹಿತ್ಯದ ಅಮೂಲ್ಯ ರತ್ನಗಳನ್ನೇ ಅಂತ ಅನ್ಬಹುದು. ಅವುಗಳನ್ನ ಉಳಿಸಿಕೊಂಡು ಹೋಗಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಆಗ್ಯದ. ಶರಣು.